ಹಲೋ, ಎಲ್ಲರಿಗೂ ನಮಸ್ಕಾರ. ಇವತ್ತು ಬಂದ್ಬಿಟ್ಟು 75ನೇ ಪ್ರಶ್ನೆನ ನೋಡೋಣ. On June 21st every year, which of the following latitudes experiences a sunlight of more than 12 hours ಅಂತ ಹೇಳಿ ಕೇಳಿದ್ದಾರೆ. ಅಂದರೆ 12 ಗಂಟೆಗಿಂತ ಜಾಸ್ತಿ ಯಾವ್ಯಾವ ಲ್ಯಾಟಿಟ್ಯೂಡಲ್ಲಿ ಇರುತ್ತೆ ಅಂತ ಹೇಳಿ ಸನ್ಲೈಟ್. ಸೊ ಒಂದನೇ ಆಪ್ಷನ್ ಬಂದ್ಬಿಟ್ಟು ಇಕ್ವೇಟಾರ್, ಎರಡನೇ ಆಪ್ಷನ್ ಬಂದ್ಬಿಟ್ಟು ಟ್ರಾಪಿಕ್ ಆಫ್ ಕ್ಯಾನ್ಸರ್, ಮೂರನೇ ಆಪ್ಷನ್ ಬಂದ್ಬಿಟ್ಟು ಟ್ರಾಪಿಕ್ ಆಫ್ ಕ್ಯಾಪ್ರಿಕಾನ್, ನಾಲ್ಕನೇ ಆಪ್ಷನ್ ಬಂದ್ಬಿಟ್ಟು ಆರ್ಟಿಕ್ ಸರ್ಕಲ್. ಸೊ ಇಕ್ವೇಟಾರ್ ಮೇಲ್ಗಡೆ ಟ್ರಾಪಿಕ್ ಆಫ್ ಕ್ಯಾನ್ಸರ್ ಮತ್ತು ಆರ್ಟಿಕ್ ಸರ್ಕಲ್ಗಳು ಇರ್ತವೆ. ಸೊ ಇದನ್ನ ತಿಳ್ಕೊಳ್ಳೋದ್ರ ಸಲುವಾಗಿ ನಾವು ಈಗ ನಮಗೆ ಗೊತ್ತಿದೆ, ಟ್ರಾಪಿಕ್ ಆಫ್ ಕ್ಯಾನ್ಸರ್ ಭಾರತ ದೇಶದಿಂದನೇ ಪಾಸ್ ಆಗುತ್ತೆ. ಸೊ ಟ್ರಾಪಿಕ್ ಆಫ್ ಕ್ಯಾನ್ಸರ್ ಭಾರತ ದೇಶದಿಂದ ಪಾಸ್ ಆಗುತ್ತೆ. ಮತ್ತು ನಾವು ನೋಡಿದ್ದೀವಿ, ಜನರಲಿ ಜೂನ್ 21ರಿಂದ ಡಿಸೆಂಬರ್ ಇಂದ ಜೂನ್ 21ರ ತನಕ ನಾವು ದಿನಗಳು ಜಾಸ್ತಿ ಇರ್ತವೆ. ಅಂದರೆ ಸೂರ್ಯ ಬೇಗ ಹುಟ್ಟುತ್ತಾನೆ ಮತ್ತು ಲೇಟಾಗಿ ಮುಳುಗ್ತಾನೆ. ಅಂದರೆ 12 ಗಂಟೆಗಿಂತ ಜಾಸ್ತಿ ಸೂರ್ಯ ನಾವು ಬೆಳಕನ್ನು ನೋಡ್ಬೋದು. So Tropic of Cancer correct ಆಗುತ್ತೆ. ಅದೇ ರೀತಿಯಾಗಿ ಆರ್ಟಿಕ್ ಸರ್ಕಲ್, ಇದನ್ನು ನೋಡೋದ್ರ ಸಲುವಾಗಿ ನಾವು ಒಂದು ಜಾಗ್ರಫಿ ಆರ್ಟಿಕಲ್ಗೆ ಹೋಗ್ತೀನಿ. ಸೊ ಇಲ್ಲಿ ಬಂದ್ಬಿಟ್ಟು ಏನು ಹೇಳಿದ್ದಾರೆ ಅಂತ ಹೇಳಿದ್ರೆ, the North Pole is inclined towards the sun and placed beyond the Arctic Circle experience continuous daylight for about 6 months. So 6 ತಿಂಗಳು ಕಂಟಿನ್ಯೂಸ್ ಡೇ ಲೈಟ್ ಇರುತ್ತೆ ಸೊ ಆರ್ಟಿಕ್ ಸರ್ಕಲ್ ಅಲ್ಲಿ. ಸೊ ಅದರಿಂದ ಆನ್ಸರ್ ಬಂದ್ಬಿಟ್ಟು 2 ಮತ್ತು 4 ಎರಡೂ ಕರೆಕ್ಟ್ ಇರೋದ್ರಿಂದ ಆನ್ಸರ್ ಡಿ ಆಗುತ್ತೆ. ಸರಿ, ಹಾಗಾದರೆ ನೆಕ್ಸ್ಟ್ ಕ್ವಶನ್ನ ನಾಳೆ ನೋಡೋಣ. Thank you.